ಎಲ್ಲರಿಗೆ ನಮಸ್ಕಾರ, Riyas Kitchenಗೆ ಸ್ವಾಗತ. ಇಲ್ಲಿ ನೋಡ್ಬೋದು ನೀವು, ನಮ್ಮದು ಇದು ಎಳ್ನೀರು ಬರುತ್ತೆ ನೋಡ್ರಿ. ಅದರೊಳಗಿಂದು ಈ ಥರ ನಾನು ವೈಟ್ ಕಲರ್ದು ತೆಗೆದು ಇದರೊಳಗೊಂದು ತಂಪಾದ ಒಂದು ಜ್ಯೂಸು, ಹೆಲ್ದಿಯಾದಂಥ ಜ್ಯೂಸು ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಈ ಥರನೇ ನಮಗೆ ಎಳ್ನೀರೊಳಗೆ ಬರುತ್ತೆ ನೋಡ್ರಿ. ಇದು ನಮಗೆ ಮೇನು ಇದು ಬೇಕಾಗುತ್ತೆ. ಮತ್ತು ಐಸ್ ಕ್ರೀಮು ಸ್ವಲ್ಪ, ಮತ್ತು ಸಕ್ಕರೆ ಸ್ವಲ್ಪ, ಏಲಕ್ಕಿ ಸ್ವಲ್ಪ, ಒಂದು ಅರ್ಧ ಲೋಟದಷ್ಟು ಹಾಲು. ನಾನಿದು ಒಂದು ತೆಂಗಿನಕಾಯಿ ಒಳಗೆ ಮಾಡ್ಕೊತಾ ಇರೋದು. ಒಂದು ಎಳ್ನೀರು ಗಟ್ಟಿಯಾಗಿಂತ ಒಂದು ಬರುತ್ತೆ ನೋಡ್ರಿ, ಅದು ನನಗೆ ಚೂರೇ ಚೂರು ಬಾದಾಮ್ ಪೌಡ್ರು, ಸ್ವಲ್ಪ ಇದು ಗೋಡಂಬಿ ಗೋಡಂಬಿದು ಪೌಡ್ರು ಈ ಥರ ಮಾಡಿಟ್ಕೊಂಡಿದ್ದೇನೆ. ತುಂಬ ಈಸಿ ಆದಂಥ ಒಂದು ಜ್ಯೂಸು. ಈಗ ನೀವು ನೋಡ್ಬೋದು, ನಾನು ಇದನ್ನು ಸಹ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೇನೆ. ಈಗ ನಾವು ಬಿಸಿಲು ಜಾಸ್ತಿ ಇದೆ ನೋಡ್ರಿ, ಎಳ್ನೀರು ಕುಡಿಲಕ್ಕೆ ಮಾಮೂಲಿಯಾಗಿ ಹೋಗಿ ಹೋಗ್ತೀವಿ. ಆ ಟೈಮ್ನಲ್ಲೇ ನೀವು ಇಂಥದ್ದೊಂದು ಕಾಯಿ ತೊಗೊಂಡ್ರೆ ನಿಮಗೆ ಸ್ವಲ್ಪ ಎಳ್ನೀರು ಕಡಿಮೆ ಬರ್ಬೋದು. ಆದರೆ ಮನೆಯಲ್ಲಿ ಇಬ್ಬರು ಮೂವರು ಆದಷ್ಟು ಜ್ಯೂಸನ್ನು ಮಾಡ್ಕೊಂಡು ಕುಡಿಬೋದು. ತುಂಬ ಒಂದು ಹೆಲ್ದಿಯಾದಂಥ ಒಂದು ಜ್ಯೂಸು. ನಾನು ಇವಾಗ ಇದಕ್ಕೆ ಐಸ್ ಕ್ರೀಮನ್ನು ಹಾಕೋತಾ ಇದ್ದೇನೆ. ಮತ್ತು ಇದಕ್ಕೆ ನಾನು ಸಕ್ಕರೆಯನ್ನು ಸಹ ಹಾಕೋತಾ ಇದ್ದೇನೆ. ಏಲಕ್ಕಿ ಮತ್ತು ಸಕ್ಕರೆ ರುಚಿಗೆ ತಕ್ಕಷ್ಟು ನೋಡಿರಿ. ಒಂದೇ ಸರ್ತಿ ಹಾಕೋದಿಲ್ಲ, ತುಂಬ ಸಿಹಿ ಆದ್ರೂ ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಇದನ್ನು ನಾನಿವಾಗ ಮಿಕ್ಸಿ ಮಾಡ್ಕೋತೀನಿ. ಆಮೇಲೆ ನಾನು ಇದಕ್ಕೆ ಹಾಲನ್ನು ಸೇರಿಸ್ಕೊತಾ ಇದ್ದೇನೆ. ಈಗ ನೀವು ನೋಡ್ಬೋದು, ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ ರೀ. ನೋಡಿರಿ, ಈ ಥರ ನಮಗೆ ತುಂಬ ನೈಸ್ ಆದಂತಹ ಒಂದು ಪೇಸ್ಟ್ ರೀತಿಯಲ್ಲಿ ನಮಗೆ ಇವಾಗ ಆಗಿದೆ ಇದು. ನಾನು ಇವಾಗ ಇದಕ್ಕೆ ನಾವು ಇಟ್ಕೊಂಡಿದ್ದೆ ನೋಡಿರಿ, ಹಾಲನ್ನು ಹಾಕೋತಾ ಇದ್ದೇನೆ. ನಾನು ಆ ಒಂದು ಮುಕ್ಕಾಲು ಲೋಟದಷ್ಟು ಹಾಲನ್ನು ಇಟ್ಕೊಂಡಿದ್ದೆ ನೋಡಿರಿ, ಅದನ್ನು ಹಾಕೊಂಡು ಸಹ ಈಗ ನಾನು ಮಿಕ್ಸಿ ಮಾಡ್ಕೋತಾ ಇದ್ದೇನೆ. ಈಗ ನೀವು ನೋಡ್ಬೋದು, ನಾವು ಹಾಲು ಹಾಕಿದ್ಮೇಲೆ ಇದು ಗಟ್ಟಿಗೆ ಇದೆ ನೋಡಿರಿ. ನೀವು ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಹಾಲು ಸೇರಿಸ್ಕೊಂಡು ಮಾಡ್ಕೋಬೋದು. ನಾನು ಸಹ ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಇಟ್ಕೊಂಡಿದ್ದೆ ನೋಡಿರಿ, ಅದನ್ನು ಹಾಲು ಸೇರಿಸಿ ಇನ್ನೊಂದು ಸತಿ ನಾನು ಇದು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ಬೋದು, ನಾವು ಮತ್ತೆ ಮಿಕ್ಸಿ ಮಾಡ್ಕೊಂಡಿದ್ದೇವೆ ನೋಡಿರಿ. ನಮಗೆ ಈ ಥರ ಒಳ್ಳೆಯ ಒಂದು ಕಲರ್ನು ಬಂದಿದೆ, ಚೆನ್ನಾಗಿ ಟೇಸ್ಟ್ ಆದಂಥ ಒಂದು ಜ್ಯೂಸು ರೆಡಿಯಾಗಿದೆ. ನೀವು ನೋಡ್ತಾ ಇರ್ಬೋದು, ನಮ್ಮದು ಜ್ಯೂಸು ರೆಡಿ ಆಗಿದೆ. ಈಗ ಇದಕ್ಕೆ ನೋಡಿರಿ, ನಾವು ಸ್ವಲ್ಪ ಇದು ಗೋಡಂಬಿ ಇದು ಪೌಡ್ರನ್ನು ಹಾಕ್ತಾಯಿದ್ದೇನೆ. ಸ್ವಲ್ಪ ತರಿ ತರಿಯಾಗಿ ನಾವು ಪೌಡ್ರನ್ನು ಮಾಡ್ಕೊಂಡಿದ್ದೇವೆ ನೋಡಿರಿ. ಮತ್ತು ಒಂಚೂರು ಸಕ್ಕರೆ ಸಹ ಹಾಕೋತಾ ಇದ್ದೇನೆ. ಗಾರ್ನಿಷಿಗೆ ಅಂತೇಳಿ ನಾವು ಹಾಕೋತಾ ಇದ್ದೇವೆ. ನೋಡ್ಬೋದು ನೀವು, ತುಂಬ ಟೇಸ್ಟ್ ಆದಂಥ ಒಂದು ಇದು ಜ್ಯೂಸು ಮತ್ತು ಹೆಲ್ದಿ ಆದಂಥ ಒಂದು ಜ್ಯೂಸು. ಯಾಕಂದರೆ ನಮಗೆ ಮನೆಯಲ್ಲೇ ಇರುವಂಥದ್ರಾಗೆ ನಾವು ಹೆಲ್ದಿಯಾಗಿ ಮಾಡಿ, ಈಗ ನಾವು ಒಂದು ಜ್ಯೂಸ್ ಕುಡಿಲಿಕ್ಕೆ ಹೋದರೆ ನಮಗೆ ಒಂದು ನಲ್ವತ್ತರಿಂದ ಐವತ್ತು ರೂಪಾಯಿ, ಅದು ಸ್ವಲ್ಪ ಚೆನ್ನಾಗಿ ನಿಮಗೆ ಈ ಥರ ಗೋಡಂಬಿ ದ್ರಾಕ್ಷಿ ಹಾಕಿದ್ರೆ ನಲ್ವತ್ತರಿಂದ ಐವತ್ತು ರೂಪಾಯಿ ತೊಗೋತಾರೆ ರೀ. ಅದೇ ನಾವು ಮನೆಯಲ್ಲಿ ಈ ಥರ ಮಾಡ್ಕೊಂಡ್ರೆ ನೋಡಿರಿ, ತುಂಬ ಟೇಸ್ಟಾಗಿಯೂ ಇರುತ್ತೆ. ಮನೆಯಲ್ಲಿ ನಾವು ಇಂಥದ್ದೊಂದು ಕಾಯಿ ತಂದರೆ ಸಾಕ್ರಿ. ನಾವು ಒಂದು ಕಾಯಿನಲ್ಲಿ ಸ್ವಲ್ಪ ನಾನು ಗಟ್ಟಿ ಮಾಡಿದ್ದೇನೆ, ನೀವು ಸ್ವಲ್ಪ ತೆಳು ಮಾಡಿದ್ರೂ ನಿಮಗೆ ಒಳ್ಳೆಯ ಒಂದು ಸ್ವಲ್ಪ ನೀವು ಐಸ್ ಕ್ರೀಮು ಐಸ್ ಕ್ರೀಮ್ ಮಾಮೂಲಿಯಾಗಿ ನಾವು ತೊಗೊತೀವಿ. ಏನೊಂದು ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಒಂದು ಫ್ಯಾಮಿಲಿ ಪ್ಯಾಕ್ ಚಿಕ್ಕದಾಗಿ ಬರುತ್ತೆ, ಒಂದು ನಾಲ್ಕು ಜನಕ್ಕೆ ಆಗ್ಬೋದು. ಮತ್ತು ಇಂಥದ್ದೊಂದು ಎರಡು ಎಳ್ನೀರು ತಂದರೆ ನಿಮಗೆ ಎಲ್ಲ ಕಲ್ತ್ರಂತಂದರೆ ಒಂದು ನೂರೈವತ್ತು ರೂಪಾಯಿ ಒಳಗೆ ನೀವು ಒಂದು ನಾಲ್ಕರಿಂದ ಐದು ಜನ ಒಳ್ಳೆಯ ಒಂದು ಇದು ಮನೆಯಲ್ಲೇ ತಂಪಾದ ಒಂದು ಜ್ಯೂಸ್ ಮಾಡಿ ಕುಡಿಬೋದು. ಯಾಕಂದರೆ ಈ ಸರ್ತಿ ತುಂಬ ಬಿಸಿಲಿದೆ ನೋಡಿರಿ, ಹಾಗಾಗಿ ಇದು ಮನೆಯಲ್ಲೇ ನೀವು ಮಾಡ್ಕೊಂಡು ಕುಡಿಬೋದು. ತುಂಬ ಟೇಸ್ಟ್ ಆದಂಥದ್ದು ಮತ್ತು ಹೆಲ್ದಿ ಆದಂಥದ್ದು. ಇದು ಇದು ನೀವು ಒಂದು ಸತಿ ಮಾಡಿ ನೋಡಿ, ನಮಗೆ ಕಮೆಂಟ್ ಮಾಡಿ ಹೇಳಿ. ತುಂಬ ಟೇಸ್ಟ್ ಆಗಿರುವಂತಹ ಒಂದು ಇದು ಜ್ಯೂಸು. ಮತ್ತು ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾವು ಹೇಳೋದಕ್ಕಿನ್ನಲೂ ನೀವು ಮಾಡಿ ನೋಡಿದ್ರೆ ನಿಮಗೆ ಅದು ವ್ಯತ್ಯಾಸ ಗೊತ್ತಾಗುತ್ತೆ, ಎಷ್ಟು ಟೇಸ್ಟ್ ಇದೆ ಅಂತ ಹೇಳಿ ಆವಾಗಲೇ. ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಸುಮಾರು ಜನ ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲರಿಗೂ ನನ್ನ ಧನ್ಯವಾದಗಳು. ಇನ್ನೂ ಜಾಸ್ತಿ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಬೇಕಾಗಿ, ಯಾಕಂದರೆ ನಮಗೆ ಸಬ್ಸ್ಕ್ರೈಬರ್ ಬೇಕಾಗಿದೆ, ಇನ್ನು ನಮಗೆ ತುಂಬ ಅವಶ್ಯಕತೆ ಇದೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನು ಒತ್ತಿ. ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.